ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ಸ್ಗಳನ್ನ ಯಾವಾಗ ಶುರು ಮಾಡ್ತಾರೆ ಅಂತ ಕೇಳಿ ತುಂಬಾ ಜನ ಪ್ರಶ್ನೆನ ಮಾಡ್ತಾನೆ ಇರ್ತೀರಾ. ಆದ್ರೆ ಇಲ್ಲಿ ಹೊಸ ರೇಷನ್ ಕಾರ್ಡ್ಗೆ ನಿಮಗೆ ಅವಕಾಶ ಇಲ್ಲ, ಆದ್ರೆ ಹೊಸ ಸದಸ್ಯರ ಹೆಸರನ್ನ ಸೇರ್ಪಡೆ ಮಾಡೋದಕ್ಕೆ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಹೊಸ ರೇಷನ್ ಕಾರ್ಡ್ ಇದಕ್ಕೂ ಅಥವಾ ಹೊಸ ಹೆಸರನ್ನ ಸೇರ್ಪಡೆ ಮಾಡೋದಕ್ಕೂ ಡಿಫ್ರೆನ್ಸ್ ಏನು ಅಂತ ನೀವು ಕೇಳಬಹುದು. ಹೊಸ ರೇಷನ್ ಕಾರ್ಡ್ ಅಂದ್ರೆ ನನ್ನ ಹತ್ರ BPL ration card, APL, Antyodaya ಯಾವುದೂ ಇಲ್ಲ, ಹೊಸದಾಗೆ ನನಗೆ ಕಾರ್ಡ್ ಬೇಕು ಅಂತ ಹೇಳೋರು ಅಪ್ಲಿಕೇಶನ್ ಹಾಕೋದು. ಸೇರ್ಪಡೆ ಮಾಡಬೇಕು ಅಂತ ಅಂದ್ರೆ it is none other than ತಿದ್ದುಪಡಿ ಅಂತಾನು ಅದನ್ನ ಆಲ್ಟರ್ನೇಟ್ ಆಗಿ ಹೆಸರನ್ನ ನಾವು ಕರಿಬಹುದು. ಸೊ ರೇಷನ್ ಕಾರ್ಡಲ್ಲಿ ಹೊಸ ಹೆಸರನ್ನ ಸೇರಿಸಬೇಕು ಅಂತ ಹೇಳಿದ್ರೆ ನಿಮ್ಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಅಂಡ್ ಕೆಲವೊಂದಷ್ಟು ವಿಚಾರಗಳಲ್ಲಿ ಇವಾಗ ಬದಲಾವಣೆಗಳನ್ನ ಕೂಡ ಮಾಡಿದ್ದಾರೆ, ಡಾಕ್ಯುಮೆಂಟ್ಸ್ಗಳಲ್ಲಿ ಬದಲಾವಣೆ ಮಾಡಿದ್ದಾರೆ. ಎಲ್ಲಾನು ವಿಡಿಯೋದಲ್ಲಿ ಕ್ಲಾರಿಫೈ ಆಗಿ ನಿಮ್ಗೆ ನೀಟಾಗಿ ಅರ್ಥ ಮಾಡಿಸ್ಕೊಡ್ತೀನಿ. ಅಂಡ್ ಅಪ್ರೂವಲ್ ಬಗ್ಗೆ ಅಂತೂ ನನಗೆ ಬಹಳಷ್ಟು ಕಮೆಂಟ್ಗಳು ಬೀಳ್ತಾ ಇರುತ್ತೆ, ಅಪ್ರೂವಲ್ ಯಾವಾಗ ರೇಷನ್ ಕಾರ್ಡ್ಗಳದ್ದು ಅಂತ ಹೇಳಿ. ಅದ್ರ ಬಗ್ಗೆನೂ ವಿಡಿಯೋದಲ್ಲಿ ಕ್ಲಾರಿಟಿನ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಸಂಪೂರ್ಣವಾಗಿ ನೋಡಿ, ಹಾಗೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯಕ್ಕೆ ಹೋಗಬೇಡಿ. ಈಗ ತಿದ್ದುಪಡಿಗೆ ಅವಕಾಶನ ಕೊಟ್ಟಿದ್ದಾರೆ. ಮಾರ್ಚ್ 2026ರವರೆಗೂ ನಿಮ್ಗೆ ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ eKYC ಮಾಡಿಸ್ಕೋಬೇಕು ಅಂತ ಇರೋರ್ಗು ಅವಕಾಶ ಇದೆ. ತಿದ್ದುಪಡಿ eKYC ಎರಡೂ ಸಮೇತ ನೀವು ಆರಾಮಾಗಿ ಹೋಗಿ ಮಾಡಿಸ್ಕೊಂಡು ಬರ್ಬೋದು. ಇದರಲ್ಲಿ ಯಾವುದೇ ರೀತಿ ಆಗಿರುವಂತಹ ಡೌಟ್ಗಳು ನಿಮ್ಗೆ ಬೇಡ. ತಿದ್ದುಪಡಿ ಮಾಡಿಸ್ಕೋಬೇಕು ಅಂತ ಅಂದ್ರೆ ನೀವು ಹೋಗ್ಬೇಕಾಗಿರೋದು ಬೆಂಗಳೂರನ್ನು, ಕರ್ನಾಟಕವನ್ನು, ಇಲ್ಲ ಅಂದ್ರೆ ಸೈಬರ್ ಸೆಂಟರ್ಗಳಲ್ಲೂ ಸಮೇತ ಇವಾಗ ನಿಮ್ಗೆ ಓಪನ್ ಮಾಡಿದ್ದಾರೆ. CSC ಕೇಂದ್ರಗಳಲ್ಲೂ ಸಮೇತ ನಿಮ್ಗೆ ಈ ಒಂದು ಕರೆಕ್ಷನ್ ನ ಮಾಡಿಸ್ಕೊಳ್ಳೋದಕ್ಕೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಇಷ್ಟು ದಿನ ನಮ್ಗೆ ಬರೀ ಕರ್ನಾಟಕವನ್ನು ಬೆಂಗಳೂರು ಒನ್ನಲ್ಲಿ ಮಾತ್ರ ಇತ್ತು, ಬಟ್ ಇವಾಗ ನಿಮ್ಗೆ ಸೈಬರ್ ಸೆಂಟರ್ಗಳಲ್ಲೂ ಅವಕಾಶನ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಓಪನ್ ಮಾಡಿದ್ದಾರೆ ಲಾಗಿನ್ ಕ್ರೈಟೀರಿಯಾಗಳನ್ನ. ಸೊ ನೀವು ಅಲ್ಲಿ ಹೋಗಿ ಮಾಡಿಸ್ಕೋಬಹುದು. ಅವರು ನಿಮ್ಗೆ ಚಾರ್ಜಸ್ನ ಮಾಡ್ತಾರೆ, ಇಷ್ಟು ದುಡ್ಡು ಅಂತ ನೀವು ಕಟ್ಟಬೇಕಾಗುತ್ತೆ, ಕಟ್ಬಿಟ್ಟು ನೀವು ಮಾಡಿಸ್ಕೋಬೇಕು. ಗೌರ್ಮೆಂಟ್ ಇನ್ ಪರ್ಟಿಕ್ಯುಲರ್ ಆಗಿ ಇಷ್ಟು ಫೀಸು ಅಂತ ಹೇಳಿ ಫಿಕ್ಸ್ ಮಾಡಿಲ್ಲ. ಸೊ ಸೈಬರ್ ಸೆಂಟರ್ 100 ರೂಪಾಯಿ 200 ರೂಪಾಯಿ ಕೇಳಿದ್ರು ನೀವು ಕೊಡಬೇಕಾಗತ್ತೆ. ಸೊ eKYC ಮಾಡಿಸ್ಕೋಬೇಕು ಅಂತ ಅಂದ್ರೆ ನೀವು ಹೋಗ್ಬೇಕಾಗಿರೋದು ನಿಮ್ಮ ರೇಷನ್ ಡಿಪೋಗಳಿಗೆ, ಓಕೆನಾ? ರೇಷನ್ ಡಿಪೋಗೆ ಹೋದ್ರೆ ಮಾಡಿಸ್ಕೊಂಡ್ ಬರ್ಬೋದು. ಸೊ ಇದು ಅಪ್ಡೇಟು ಮಾರ್ಚ್ 2026ರವರೆಗೂ ಇರುತ್ತೆ. ಅಂಡ್ ಇವಾಗ ಬಂದಿರುವಂತ ಲೇಟೆಸ್ಟ್ ಅಪ್ಡೇಟ್ಗಳ ಪ್ರಕಾರ ಏನೇನೆಲ್ಲ ಬದಲಾವಣೆಗಳನ್ನ ಮಾಡಿಸ್ಕೋಬಹುದು ರೇಷನ್ ಕಾರ್ಡಲ್ಲಿ ಈಗಿನ ಒಂದು ಸಿಚುಯೇಷನ್ ಅಲ್ಲಿ ಅಂತ ಅಂದ್ರೆ, ಹೊಸ ಸದಸ್ಯರ ಸೇರ್ಪಡೆನ ಮಾಡ್ಬೋದು. ಅಂದ್ರೆ ಹೊಸದಾಗಿ ಯಾರಾದ್ರೂ ನೇಮ್ನ ಇನ್ಕ್ಲೂಡ್ ಮಾಡ್ಬೋದು. ಕುಟುಂಬದ ಸದಸ್ಯರು, ಮದುವೆ ಆಗಿರುವಂತ ಹೊಸ ಕಪಲ್ಸ್ ಯಾರಾದ್ರೂ ಅವ್ರ ಹೆಸರನ್ನ ಸೇರ್ಪಡೆ ಮಾಡ್ಕೋಬಹುದು. ಹೆಸರು ತಿದ್ದುಪಡಿ, ನೇಮ್ ಕರೆಕ್ಷನ್ ನ ಮಾಡಿಸ್ಕೋಬಹುದು. ಫೋಟೋ ಏನಾದ್ರೂ ಚೇಂಜ್ ಮಾಡಿಸ್ಕೋಬೇಕು ಅಂತಿದ್ರೆ, ಈಗ ಆಧಾರ್ ಕಾರ್ಡ್ ಅಲ್ಲಿ ಯಾವಾಗೋ ತೆಗೆಸ್ಕೊಂಡಿರ್ತೀವಿ, ಅದಾದ್ಮೇಲೆ ಅವೆಲ್ಲ ದೊಡ್ಡವರಾಗಿರ್ತೀವಿ, ಮತ್ತೆ ಫೋಟೋ ಚೇಂಜ್ ಮಾಡ್ಬೇಕಾಗತ್ತೆ, ಚೆನ್ನಾಗಿ ಕಾಣ್ತಿರಲ್ಲ. ಸೊ ಫೋಟೋ ಚೇಂಜ್ ಮಾಡಿಸ್ಕೋಬಹುದು, ಅಡ್ರೆಸ್ ಚೇಂಜ್ ನ ಮಾಡಿಸ್ಕೋಬಹುದು ನೀವು, ಮತ್ತೆ ನೇಮ್ ಡಿಲೀಷನ್ ನ ಮಾಡಿಸ್ಕೋಬಹುದು, ಡಿಲೀಟ್ ಮಾಡ್ಕೋಬಹುದು.
ಶಾಪ್ ನಂಬರ್ನ ಚೇಂಜ್ ಮಾಡಿಸ್ಕೋಬೋದು. ರೇಷನ್ ಡಿಪ್ಪೋಗಳದ್ದು ನಿಮ್ಗೆ ದೂರ ಇದೆ, ನನಗೆ ಬೇರೆ ಅಂಗಡಿ ಬೇಕು ಅಂದ್ರೆ ಅದನ್ನು ಚೇಂಜಸ್ ಮಾಡಿಸ್ಕೋಬಹುದು. ಆಮೇಲೆ ಹೆಡ್ ಆಫ್ the ಫ್ಯಾಮಿಲಿದು ನೇಮ್ನ ಕೂಡ ಚೇಂಜ್ ಮಾಡ್ಬೋದು ಮನೆ ಮುಖ್ಯಸ್ಥರು. ಈಗ ನಮ್ಮ ಕರ್ನಾಟಕದಲ್ಲಿರುವಂಥ ರೂಲ್ಸು ಹೆಣ್ಮಕ್ಳ ಹೆಸರು ಮನೆ ಮುಖ್ಯಸ್ಥರ ಹೆಸರಲ್ಲಿ ಇರಬೇಕು. Because ನಿಮಗೆ ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳು ಆಗಬೇಕು ಅಂತ ಅಂದ್ರೆ ಈ ರೂಲ್ಸ್ನ ನಮ್ಮ ಸರ್ಕಾರದವರು ತಂದಿರೋದಷ್ಟೇ, ಇದು ರಾಜ್ಯ ಸರ್ಕಾರ ತಂದಿರೋ ರೂಲ್ಸು. ಸೊ ನೀವೇನಾದ್ರೂ ಹೆಡ್ ಆಫ್ the family ನೇಮ್ನ ಬದಲಾಯಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಗೆ ಅವಕಾಶ ಇದೆ. ಇದನ್ನು ತುಂಬಾ ಜನ ಕೇಳಿದ್ರೆ ಆಕ್ಚುಲಿ ನಾವು ಹೆಸರು ಚೇಂಜ್ ಮಾಡಿಸ್ಬೇಕು, ಅದು ಯಾವಾಗ ಆಗುತ್ತೆ ಅಂತ. ಇವಾಗ ಅವಕಾಶ ಇದೆ, ಹೋಗಿ ಮಾಡಿಸ್ಕೋಬಹುದು. ಆಮೇಲೆ ಕೆಲವೊಂದಷ್ಟು ವಿಚಾರಗಳೇನು ಅಂತ ಅಂದ್ರೆ ಹೊಸ ಸದಸ್ಯರ ಸೇರ್ಪಡೆಗೆ ನಿಮಗೆ ದಾಖಲೆಗಳು ಏನೇನು ಬೇಕಾಗುತ್ತೆ ಅಂತ ಹೇಳಿ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಕೊಡಬೇಕು. 6 ವರ್ಷಕ್ಕಿಂತ ಮೇಲ್ಪಟ್ಟಿರೋರಾದ್ರೆ ನೀವು ಆದಾಯ ಪ್ರಮಾಣ ಪತ್ರ ಮತ್ತೆ ಜಾತಿ ಪ್ರಮಾಣ ಪತ್ರ ಎರಡೂನು ಸಬ್ಮಿಟ್ ಮಾಡಬೇಕಾಗುತ್ತೆ. 6 ವರ್ಷದ ಒಳಗಿನ ಮಕ್ಕಳೇನಾದ್ರೂ ಇದ್ರೆ ನೀವು ಅವ್ರದ್ದು ಇದು ಸರ್ಟಿಫಿಕೇಟ್, ಬರ್ತ್ ಸರ್ಟಿಫಿಕೇಟ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಸ್ಪಿಟಲ್ ಬರ್ತ್ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅದನ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಇದೇ ನೀವು ಮದುವೆ ಆಗಿ ಗಂಡನ ಮನೆಗೆ ಹೋಗಿದ್ದೀರಾ ಹೆಣ್ಮಕ್ಳು ಅಂತ ಅಂದ್ರೆ ನೀವೇನ್ ಡಾಕ್ಯುಮೆಂಟ್ಸ್ನ ಕೊಡಬೇಕು ಅಂದ್ರೆ ಮಹಿಳೆಯರ ಆಧಾರ್ ಕಾರ್ಡ್ ಕೊಡಬೇಕು, ಮದುವೆ ಪ್ರಮಾಣ ಪತ್ರ ಮ್ಯಾರೇಜ್ ಸರ್ಟಿಫಿಕೇಟ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಪುರುಷರು ಗಂಡನ ಪಡಿತರ ಚೀಟಿ, ಪತ್ನಿ ration card ಕಾಪಿ, ಅಂದ್ರೆ ನಿಮ್ ಗಂಡಂದು ration card ಕಾಪಿನ ನೀವು ಅಟ್ಯಾಚ್ ಮಾಡ್ಬಿಟ್ಟು ಕೊಡಬೇಕು, ನನಗೆ ಈ ಕಾರ್ಡಲ್ಲಿ ನನ್ನ ಹೆಸರನ್ನ ಆ್ಯಡ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಮ್ಯಾರೇಜ್ ಸರ್ಟಿಫಿಕೇಟ್ ಮತ್ತೆ ನಿಮ್ಮ ಆಧಾರ್ ಕಾರ್ಡ್ ಎರಡನೇ ಬೇಕಾಗಿರೋದು. ಇದು ಹೆಣ್ಮಕ್ಳಿಗೆ ಹೊಸದಾಗಿ ಮದುವೆ ಆಗಿ ಹೋಗಿರೋರಿಗೆ ಏನಾದರೂ ಬೇಕು ಅಂತ ಅಂದ್ರೆ ನಿಮ್ಗೆ ಈ ಡಾಕ್ಯುಮೆಂಟ್ಸ್. ಮಗು ಹೆಸರೇನಾದ್ರೂ ಸೇರಿಸ್ಬೇಕು ಅಂತ ಅಂದ್ರೆ ಬರ್ತ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಬೇಕಾಗತ್ತೆ, ತಂದೆ ತಾಯಿದು ಆಧಾರ್ ಕಾರ್ಡ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಹಾಗೇನೆ ನಿಮಗೆ ಆಧಾರ್ ಕಾರ್ಡ್ ಜೊತೆಗೆ ration card, ಅಫ್ಕೋರ್ಸ್ ನೀವು ಪೇರೆಂಟ್ಸ್ದು ration card ಇರುತ್ತಲ್ಲ ಅದನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಬಿಲೋ 6 ಇಯರ್ಸ್ ಇದ್ರೆ ಬರ್ತ್ ಸರ್ಟಿಫಿಕೇಟ್ ಸಾಕು, ಅಬೋವ್ 6 ಇಯರ್ಸ್ ಆಗಿದ್ರೆ ನಿಮ್ಮದು ಏನದು ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಎರಡೂ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ಇದಕ್ಕೆಲ್ಲಾನು ಕಾಲಾವಕಾಶನ ಕೊಟ್ಟಿದ್ದಾರೆ, ಕ್ಲಿಯರ್ ಆಗಿ ಅರ್ಥ ಆಗಿದೆ ಅನ್ಕೋತೀನಿ. ಒಂದೊಂದು ಕ್ಯಾಟಗರಿಗೆ ಒಂದೊಂದು ಥರ ಈಗ ಸ್ಪ್ಲಿಟ್ ಮಾಡಿ ಅದ್ರ ಬಗ್ಗೆ ನಮಗೆ ಕ್ಲಾರಿಟಿನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಹೊಸ ಸದಸ್ಯರ ಹೆಸರನ್ನ ಸೇರಿಸಬೇಕು ಅಂತ ಇದ್ರೆ ಈ ಡಾಕ್ಯುಮೆಂಟ್ಸ್ನ ರೆಡಿ ಇಟ್ಕೊಂಡು ನೀವು ಬೆಂಗಳೂರು ಕರ್ನಾಟಕವನ್ನು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ನಿಮಗೆ ಇರುತ್ತೆ ಟೈಮಿಂಗ್ಸು, ಹೋಗಿ ಮಾಡಿಸ್ಕೊಂಡು ಬರಬಹುದು. ಇದಕ್ಕೆ ದುಡ್ಡು ಖರ್ಚಾಗುತ್ತೆ, ನೀವು ಸಣ್ಣ ಪುಟ್ಟ 100-200 ರೂಪಾಯಿ ತನಕ ಖರ್ಚು ಬೀಳುತ್ತೆ, ನೀವು ಹೋಗಿ ಪೇ ಮಾಡಿ ಇದನ್ನ ಮಾಡಿಸ್ಕೊಂಡು ಬರಬಹುದು. ಆ್ಯಂಡ್ ಅಪ್ರೂವಲ್ ಬಗ್ಗೆ ಅಂತೂ ನನಗೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ದೀ, ಅಪ್ರೂವಲ್ ಯಾವಾಗ ಆಗುತ್ತೆ ಅಂತ. ಈಗ ರೇಷನ್ ಕಾರ್ಡ್ಗಳನ್ನ ಪ್ರತಿದಿನ ಕ್ಯಾನ್ಸಲೇಷನ್ ಮಾಡ್ತಾ ಇರೋ ಕಾರಣ ನಿಮ್ಗಳಿಗೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ನ ಇನ್ನೂ ಸಮೇತ ಕೊಡ್ತಾ ಇಲ್ಲ ಸರ್ಕಾರ. ಹಾಗಾಗಿ ಇನ್ನೂ ಬಹಳ ಬಹಳ ವೆಯ್ಟ್ ಮಾಡಬೇಕಾಗುತ್ತೆ ನಾವು. ಸದ್ಯಕ್ಕಂತೂ ಖಂಡಿತ ಈ ಡಿಸೆಂಬರಲ್ಲಂತೂ ನಮ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅವಕಾಶ ಸಿಗೋದಿಲ್ಲ ಆ್ಯಂಡ್ ಅಪ್ರೂವಲ್ಗೂ ನಮಗೆ ಅವಕಾಶನ ಸಿಗೋದಿಲ್ಲ. ಸೊ ಯಾರೆಲ್ಲ ತುಂಬ ವರ್ಷದಿಂದ ಅಪ್ರೂವಲ್ಗೆ ರೇಷನ್ ಕಾರ್ಡ್ನ ಹಾಕಿ ವೇಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ಅಪ್ರೂವಲ್ ಸದ್ಯಕ್ಕೆ ಸಿಗಲ್ಲ. Because cancellation ಪ್ರೊಸೆಸ್ಸಲ್ಲೇ ಇದ್ದಾರೆ ಇವರು. ಈ ಕ್ಯಾನ್ಸಲೇಷನ್ ಯಾವಾಗ ಮುಗಿಯುತ್ತೆ ಅನ್ನೋದ್ರ ಬಗ್ಗೆನೂ ಇವರು ಕ್ಲಾರಿಟಿ ಕೊಡ್ತಾ ಇಲ್ಲ ನಮಗೆ. ಸೊ ಸ್ವಲ್ಪ ಹೋಲ್ಡ್ ಮಾಡ್ತೀವಿ, ಹೊಸ ರೇಷನ್ ಕಾರ್ಡ್ ಅರ್ಜಿ ಸಲ್ಲಿಸೋದಕ್ಕೆ ತಯಾರು ಮಾಡ್ಕೋತೀವಿ, ಆ ಥರನೂ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಿಲ್ಲ. ಹಾಗಾಗಿ ಇವಾಗ ಎಲ್ಲಾರ ರೇಷನ್ ಕಾರ್ಡ್ಗಳು ಸಮೇತ ಹೋಲ್ಡ್ ಅಲ್ಲಿದೆ ಅಂಡ್ ಕ್ರಾಸ್ ವೆರಿಫಿಕೇಶನ್ ಆಗ್ತಾ ಇದೆ. ನಿಮ್ಮ ಕಾರ್ಡ್ ಏನಾದರೂ ಬೈ ಎನಿ ಚಾನ್ಸಸ್ ನಿಮ್ಮ ration card ಏನಾದರೂ ಹಾಕಿದ್ರಿ, ಅದು ಪ್ರೊಸೆಸಿಂಗ್ ಅಲ್ಲಿ ಇದೆಯಾ ಅಥವಾ ಕ್ಯಾನ್ಸಲೇಷನ್ ಆಗಿದೆಯಾ ಅಂತ ತಿಳ್ಕೊಬೇಕು ಅಂದ್ರೆ ಆಹಾರ ವೆಬ್ಸೈಟಿಗೆ ಹೋಗ್ಬಿಟ್ಟು ನೀವು ಅಲ್ಲಿ ತಿಳ್ಕೊಬಹುದು. ಅಲ್ಲಿ ಹೋಗ್ಬಿಟ್ಟು ನೀವು ಈ ರೇಷನ್ ಅಂತ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಏನು ತಾಲೂಕು, ಡಿಸ್ಟಿಕ್ ಅದನ್ನೆಲ್ಲ ಟೈಪ್ ಮಾಡಿದ್ರೆ ನಿಮ್ದೇನಾದ್ರೂ ಲಿಸ್ಟಲ್ಲಿ ಇದ್ರೆ ಬೈ ಎನಿ ಚಾನ್ಸ್ ಅಲ್ಲಿ ಬರುವಂತ ಚಾನ್ಸಸ್ ಇರುತ್ತೆ. ಇಲ್ಲ ಅಂತ ಅಂದ್ರೆ ನೀವು ವೇಟ್ ಮಾಡಬೇಕು. ಸದ್ಯಕ್ಕಂತೂ ನಿಮಗೆ ಅಪ್ರೂವಲ್ ಬಗ್ಗೆ ಮಾಹಿತಿ ಇಲ್ಲ, ಮತ್ತೆ ಹೊಸ ration card ಅರ್ಜಿ ಸಲ್ಲಿಸೋದಕ್ಕೂ ಮಾಹಿತಿ ಇಲ್ಲ. ಇವಾಗ ಏನೇ ಇದ್ರೂ ಮಾರ್ಚ್ವರೆಗೂ ನಮಗೆ eKYC ತಿದ್ದುಪಡಿಗೆ ಮಾತ್ರ ಸರ್ಕಾರ ಅವಕಾಶ ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ರೇಷನ್ ಕಾರ್ಡ್ದು ಏನೇ ಅಪ್ಡೇಟ್ಸ್ಗಳಿದ್ದಲ್ಲೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಆ್ಯಂಡ್ BPL ಇಂದ APLಗೆ ವರ್ಗಾವಣೆ ಆಗಿರುವಂಥ ಕಾರ್ಡ್ಗಳ ಪಟ್ಟಿ ಸಮೇತ ನಿಮ್ಗೆ ಆಹಾರ ವೆಬ್ಸೈಟಲ್ಲಿ ಸಿಗುತ್ತೆ. ಅಲ್ಲೇ ಹೋಗಿ ಚೆಕ್ನ ಕೂಡ ನೀವು ಮಾಡ್ಕೋಬಹುದು ಆರಾಮಾಗಿ. ಇಲ್ಲ ಅಂದರೆ ನಿಮ್ಮ ರೇಷನ್ ಡಿಪೋಗಳ ಮುಂದೆ ಡಿಸ್ಪ್ಲೇ ಮಾಡಿದ್ದಾರೆ, ಅಲ್ಲೂ ಸಮೇತ ನೀವು ಹೋಗಿ ನೋಡಿಕೊಂಡು ಬರಬಹುದು. ಸೊ ಇದೇ ಇವಾಗ ರೇಷನ್ ಕಾರ್ಡಿನ ಲೇಟೆಸ್ಟ್ ಅಪ್ಡೇಟು. ನಿಮ್ಗೆ ಯಾವುದೇ ರೀತಿ ಆಗಿರುವಂಥ ಅಪ್ಡೇಟ್ಸ್ಗಳು ಬೇಕು, ಇದ್ರ ಬಗ್ಗೆ ಇನ್ ಪರ್ಟಿಕ್ಯುಲರ್ ಆಗಿ ನಂಗೆ ವಿಡಿಯೋ ಮಾಡಿ ತಿಳಿಸಿ ಅನ್ನೋದು, ಆ ಥರ ಏನಾದರೂ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ ಯಾವ ವಿಚಾರ ಅಂತ. ಅದ್ರ ಬಗ್ಗೆ ನಾನು ನಿಮಗೆ ಸ್ಟಡಿ ಮಾಡಿಬಿಟ್ಟು ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನನ ಖಂಡಿತ ಮಾಡ್ತಾ ಇರ್ತೀನಿ. ಸೊ ರೇಷನ್ ಕಾರ್ಡ್ದಂತೂ ಇಷ್ಟೇನೆ ವಿಚಾರ, ಬೇರೆ ಇನ್ನೇನೂ ಇಲ್ಲ. ಸೊ ಕ್ಲಿಯರ್ ಆಗಿ ನಾನು ಮೆನ್ಷನ್ ಮಾಡಿದ್ದೀನಿ. ಮಾರ್ಚ್ 2026ರವರೆಗೆ ತಿದ್ದುಪಡಿ ಮತ್ತು eKYCಗೆ ಅವಕಾಶ ಇದೆ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಹೊಸ ಸದಸ್ಯರ ಹೆಸರನ್ನು ಕೂಡ ಸೇರ್ಪಡೆ ಮಾಡಿಸ್ಕೋಬಹುದು. ಇದೆಲ್ಲಾನು ತಿದ್ದುಪಡಿ ಅಂಡರಲ್ಲೇ ಬರೋದ್ರಿಂದ ನಿಮಗೆ ಮಾರ್ಚ್ ತನಕನೂ ಕಾಲಾವಕಾಶ ಇದೆ. ಸೊ ನೀವು ಅಷ್ಟೊತ್ತಿಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ನೆಲ್ಲ ರೆಡಿ ಮಾಡಿಕೊಂಡು ನೀವು ಆರಾಮಾಗಿ ಹೋಗಿ ಈ ಒಂದು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ನಿಮ್ಗೆ ಏನು ಬೇಕೋ ಅದನ್ನು ಮಾಡಿಸ್ಕೋಬೋದು. ಇಂಪಾರ್ಟೆಂಟು ಮನೆ ಸದಸ್ಯರ ಹೆಸರನ್ನ ಚೇಂಜ್ ಮಾಡಿಸಿದ್ರೆ ಮುಖ್ಯಸ್ಥರ ಸದಸ್ಯರನ್ನ ನೀವು ಇವಾಗಲೂ ಸಹ ಗೃಹಲಕ್ಷ್ಮಿಗೆ ಹಾಕ್ಬೋದು ಅರ್ಜಿ. ಗೃಹಲಕ್ಷ್ಮಿಗೆ ಯಾವುದು ಲಾಸ್ಟ್ ಡೇಟ್ ಅಂತ ಏನು ಅನೌನ್ಸ್ ಮಾಡಿರಲಿಲ್ಲ. ಗೃಹಲಕ್ಷ್ಮಿಗೆ ಅರ್ಜಿ ಹಾಕ್ಬೋದು ನೀವೇನಾದರೂ ಹೆಸರೆಲ್ಲ ಚೇಂಜ್ ಮಾಡಿಸ್ಕೊಂಡ್ರೆ. ಇವಾಗಲೂ ನಿಮ್ಗೆ ಅವಕಾಶ ಇದೆ. ಸೊ ಹೋಗಿ ಯೂಸ್ ಮಾಡ್ಕೊಳ್ಳಿ. ಇವಾಗ ಸರ್ಕಾರ 3 ತಿಂಗಳು ಕಾಲಾವಕಾಶ ಟೈಮ್ ಕೊಟ್ಟಿದೆ. ಕಾಲಾವಕಾಶ ಕೊಟ್ಟಾಗ ಮಾಡಿಸ್ಕೊಳ್ಳಿ. ಕಾಲಾವಕಾಶ ಇಲ್ಲದೆ ಇರಬೇಕಾದ್ರೆ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. infowithswathi ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಮಸ್ಕಾರ.